gruhalakshmi ಯೋಜನೆ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆಯಾಗಿ ಮಹಿಳೆಯರ ಖಾತೆಗಳಿಗೆ ಜಮೆ ಆಗೋದಕ್ಕೆ ಪ್ರಾರಂಭವಾಗಿದೆ. ಹಾಯ್ ಹಲೋ ನಮಸ್ಕಾರ, ಟೆಕ್ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಲವು ತಿಂಗಳ ನಂತರ ಮತ್ತೆ ಈ ಚಾನಲ್ನಲ್ಲಿ ವಿಡಿಯೋಸ್ ಬರ್ತಾ ಇದೆ. ನಾನು ಈ ಚಾನಲ್ನ ಬಿಡಬೇಕು, ಯೂಟ್ಯೂಬ್ ಮಾಡೋದು ಬೇಡ ಅಂತ ಅನ್ಕೊಂಡಿದ್ದೆ. ಯಾಕಂದರೆ ರೀಚ್ ಸಿಗ್ತಾ ಇರಲಿಲ್ಲ, ವ್ಯೂಸ್ ಆಗ್ತಾ ಇರಲಿಲ್ಲ, ವಾಚ್ ಟೈಮ್ ಕಂಪ್ಲೀಟ್ ಆಗಲಿಲ್ಲ. ಹಾಗಾಗಿ ನಾನು ಬೇಡ ಯೂಟ್ಯೂಬ್ನ ಸವಾಸ ಅಂತ ಅನ್ಕೊಂಡಿದ್ದೆ. ನನ್ನ ವ್ಯೂವರ್ಸ್ ಒಬ್ರು, ಸರ್ ವಿಡಿಯೋಸ್ ಹಾಕಿ ಯಾಕೆ ಸ್ಟಾಪ್ ಮಾಡಿದ್ದೀರಾ ಅಂತ ಕೇಳಿದರು. ನಾನು ರೀಸನ್ ಹೇಳಿದೆ. ಅದಕ್ಕೆ ಅವರು ನೀವು ವಿಡಿಯೋಸ್ ಹಾಕೋದನ್ನು ನಿಲ್ಲಿಸಬೇಡಿ ಅಂದರು. ಆ ಕಾರಣಕ್ಕಾಗಿ ಮತ್ತೆ ವಿಡಿಯೋಸ್ಗಳನ್ನ ಹಾಕೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊ gruhalakshmi ಯೋಜನೆ ಇಪ್ಪತ್ತನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಜಮೆ ಆಗೋದಕ್ಕೆ ಪ್ರಾರಂಭವಾಗಿದೆ. ಯಾರಿಗೆಲ್ಲ ಬಂದಿದೆ ಕಮೆಂಟ್ ಮಾಡಿ ತಿಳಿಸಿ. ಇದುವರೆಗೂ ಬರದೇ ಇದ್ದವರಿಗೆ ನಾಳೆ ನಾಡಿದ್ದರಲ್ಲಿ ಖಂಡಿತವಾಗಿಯೂ ಬರುತ್ತೆ. ಇನ್ನು ಆರ್ ಸಿ ಬಿ ಮೊದಲ I P L ಕಪ್ಪನ್ನು ಗೆದ್ದಿದೆ. ಅದರ ಅನುಗುಣವಾಗಿ ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು. ಎಲ್ಲರನ್ನು ಕರೆದಿದ್ರು. ಫ್ರೀ ಪಾಸ್ನ ವ್ಯವಸ್ಥೆ ಇತ್ತು. ಅಲ್ಲಿ ನೂಕು ನುಗ್ಗಲಾಗಿ ಕಾಲ್ತುಳಿತಕ್ಕೆ ಸಿಲುಕಿ ಹನ್ನೊಂದು ಜನ ಪ್ರಾಣ ಬಿಟ್ಟಿದ್ರು. ಉಳಿದ ಹಲವು ಜನ ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಈಗ ಇಲ್ಲಿ ತಪ್ಪು ಯಾರ್ದು? ಮೊದಲನೇ ತಪ್ಪು ಸರ್ಕಾರದ್ದು, ಎರಡನೇ ತಪ್ಪು ಆರ್ ಸಿ ಬಿ ಅಭಿಮಾನಿಗಳದ್ದು. ಸರ್ಕಾರ ಮೊದಲು ವಿಕ್ಟರಿ ಪೆರೇಡ್ ನಡೆಸ್ತೀವಿ ಅಂದಿದ್ರು, ಆಮೇಲೆ ಕ್ಯಾನ್ಸಲ್ ಮಾಡಿದ್ರು, ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಹೇಳಿ. ಆಕ್ಚುಲ್ ಆಗಿ ವಿಕ್ಟರಿ ಪೆರೇಡ್ಗಾಗ್ಲಿ ಕಾರ್ಯಕ್ರಮಕ್ಕಾಗ್ಲಿ ಪೊಲೀಸರಿಂದ ಪರ್ಮಿಷನ್ ಸಿಕ್ಕಿರ್ಲಿಲ್ಲ. ಆಮೇಲೆ ಏನೇನೋ ಆಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿದ್ರು. ಈಗ ರಾಜಕಾರಣಿಗಳ ರೋಡ್ ಶೋ ಟೈಮಲ್ಲಿ ಮೂರು ನಾಲ್ಕು ಕಿಲೋಮೀಟರ್ ತನಕ ಬ್ಯಾರಿಕೇಡ್ ಹಾಕಿ ರೋಡ್ ಶೋ ಮಾಡಿದ ಹಾಗೆ ಇಲ್ಲೂ ಮಾಡ್ಬೋದಿತ್ತಲ್ವಾ? ಹಾ, ಇಲ್ಲಿ ಸೇರಿದಂತ ಅಭಿಮಾನಿಗಳ ಸಂಖ್ಯೆ ಎರಡರಿಂದ ಮೂರು ಲಕ್ಷ ಇತ್ತು. ಸ್ವಲ್ಪ ಕಷ್ಟ ಇತ್ತು. ಒಂದು ವೇಳೆ ಬ್ಯಾರಿಕೇಡ್ಗಳನ್ನ ಹಾಕಿ ರೋಡ್ ಶೋ ಮಾಡಿದ್ದಿದ್ರೆ ಈ ರೀತಿ ನೂಕುನುಗ್ಗಲಾಗಿ ಕಾಲ್ತುಳಿತಕ್ಕೆ ಸಿಲುಕಿ ಜನ ಸಾಯ್ತಾ ಇರ್ಲಿಲ್ವೇನೋ. ಈಗ ಸರ್ಕಾರ ಬೇರೆಯವರ ಮೇಲೆ ಗೂಬೆ ಕೂರಿಸಿದೆ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದೆ, ಇದಕ್ಕೆಲ್ಲ ಪೊಲೀಸರು ಕಾರಣ ಅಂತ ಹೇಳಿ ಐದು ಜನ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ. ಕೇಸ್ ತನಿಖೆ ಸಿ ಬಿ ಐ ಮಾಡುತ್ತೆ. ಹೈಕೋರ್ಟ್ ಸಹ ಈ ಕೇಸ್ನ ಕೈಗೆತ್ತಿಕೊಂಡಿದೆ. ತನಿಖೆ ನಡೆದ ಮೇಲೆ ಕಂಪ್ಲೀಟ್ ವಿಷಯ ಗೊತ್ತಾಗುತ್ತೆ. ಎರಡನೇ ತಪ್ಪು ಅಭಿಮಾನಿಗಳದ್ದು. ಅಭಿಮಾನವಿರಬೇಕು, ಅತಿರೇಕದ ಹುಚ್ಚು ಅಭಿಮಾನ ಇರಬಾರ್ದು. ಈ ರೀತಿ ಹುಚ್ಚು ಅಭಿಮಾನದಿಂದ ಪ್ರಾಣ ಹೋಯ್ತು. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಹತ್ತು ಲಕ್ಷ ಘೋಷಣೆ ಮಾಡ್ತು. ನಿಮ್ಮ ಅಭಿಮಾನಕ್ಕೆ ನಿಮ್ಮ ಪ್ರಾಣಕ್ಕೆ ಇಷ್ಟೇನಾ ಬೆಲೆ? ನಾವೆಲ್ಲ ಅವರಿಗೊಂದು ವ್ಯೂ ಕೌಂಟ್ ಅಷ್ಟೇ, ನಮ್ಮ ಅಭಿಮಾನ ಅವರಿಗೊಂದು ವ್ಯಾಪಾರವಷ್ಟೇ, ಮತ್ತೇನೂ ಅಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.